ಬಸವಾದಿ ಶಿವಶರಣರನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ ಒಂದು ಅಪರೂಪದ ಒಂದು ಅಪರೂಪದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಗಳಾಗಿದ್ದೇವೆ. ಏಳು ಜನ ಮಹಂತ ಶರಣರನ್ನು ನೆನಪಿಸ್ಕೊಳ್ತಾ ಆ ಶರಣರ ಹೆಸರಿನಲ್ಲಿ ಏಳು ಜನ ಸಾಧಕರಿಗೆ ಗೌರವವನ್ನು ಸಲ್ಲಿಸಲಾಗಿದೆ. ಅದು ಕೂಡ ವಚನ ವಾಹಿನಿಯ ಮೂಲಕ. ವಚನ ವಾಹಿನಿ ಪ್ರಾರಂಭವಾಗಿ ಒಂದು ವರ್ಷ ಆಯಿತು. ಒಂದು ವರ್ಷದ ಅವಧಿಯಲ್ಲಿ ಮಾಡಿದಂಥ ಸಾಧನೆ ನಿಜಕ್ಕೂ ಕೂಡ ಬೆರಗುಗೊಳಿಸುವಂಥದ್ದು. ಅನೇಕ ಸಾಧಕರ ಸಂದರ್ಶನವನ್ನು ಮಾಡಿದ್ದಾರೆ, ಅನೇಕರನ್ನು ಬಯಲಿಗೆ ತಂದಿದ್ದಾರೆ. ಬಯಲಿಗೆ ಎರಡರ್ಥ, ಒಂದು ಅವರ ಸಾಧನೆಗಳ ಮೂಲಕ, ಇನ್ನೊಂದು ಅವರ ಕೆಟ್ಟ ಕೆಲಸಕರ ಮೂಲಕ. ಆದರೆ ಆ ಕೆಲಸನ ವಚನ ಟಿ ವಿಯವರು ಮಾಡಿಲ್ಲ. ಯಾರು ನಿಜವಾದ ಸಾಧನೆಯನ್ನು ಮಾಡಿದ್ದಾರೋ ಅಂಥ ಸಾಧಕರ ಸಂದರ್ಶನವನ್ನು ಮಾಡ್ತಾ ಸಮಾಜಕ್ಕೆ ಇವರು ಏನೇನು ಕೆಲಸ ಮಾಡಿದ್ದಾರೆ ಅನ್ನೋದನ್ನು ತೋರಿಸಿಕೊಟ್ಟು ಬೇರೆಯವರಿಗೆ ಒಂದು ಸ್ಫೂರ್ತಿಯನ್ನು ನೀಡಿದ್ದಾರೆ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಆ ನೆಲೆಯಲ್ಲಿ ನಮ್ಮ ಅಲ್ಲಮಪ್ರಭು ಮತ್ತು ಸಿದ್ದು ಯಾಪಲ್ ಪರ್ವಿ ಅವರ ಸಂಸ್ಥೆ ಒಂದು ಮಹತ್ವದ ಕಾರ್ಯವನ್ನು ಒಂದು ವರ್ಷಗಳ ಕಾಲ ಮಾಡಿದೆ. ಅವರನ್ನು ನಾವು ಇಡೀ ಕರ್ನಾಟಕದ ಜನತೆಯ ಪರವಾಗಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇವೆ. ಇನ್ನು ಇಂಥ ಕಾರ್ಯವನ್ನು ಮಾಡಲಿಕ್ಕೆ ಪ್ರೇರಣೆಯನ್ನು ನೀಡಿದಂಥವರು ಸುರೇಶ್ ಅವರು. ಇದುವರೆಗೂ ಎಲ್ಲರೂ ಹೇಳಿದ ಹಾಗೆ ಸುರೇಶ್ ದುಡಿಮೆ ಮಾಡಿಕೊಂಡು ಶ್ರೀಮಂತನಾಗಿ ಬೆಂಗಳೂರಲ್ಲೇ ಮೆರಿಬೋದಾಗಿತ್ತು. ಆದರೆ ಆತನಿಗೆ ಶರಣತತ್ವದ ಬಗ್ಗೆ ನಿಜವಾದಂಥ ಒಲವಿದೆ, ಪ್ರೀತಿ ಇದೆ. ಆ ಕಾರಣಕ್ಕಾಗಿ ದೇಶ ವಿದೇಶಗಳಲ್ಲಿ ಶರಣತತ್ವದ ಬೀಜಗಳನ್ನು ಬಿತ್ತಬೇಕು ಅಂತ ಹೇಳಿ ಹೋರಾಟವನ್ನು ಮಾಡ್ತಾ ಇರುವಂಥ ಅಪರೂಪದ ವ್ಯಕ್ತಿ. ಕಳೆದ ಇದೇ ಹಿಂದೆ ಈಗೊಂದು ಎರಡು ಮೂರು ತಿಂಗಳ ಹಿಂದೆ ಯುರೋಪ್ ಪ್ರವಾಸಕ್ಕೆ ಹೋದಾಗ, ಬಹುಶಃ ಈಗ ಈ ಕಾರ್ಯಕ್ರಮ ಅವನು ಮಾಡೋವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಅಲ್ಲಿ ಹೃದಯಾಘಾತಕ್ಕೆ ತುತ್ತಾಗಿ ಆ ನಾಡಿನಲ್ಲಿ ಚಿಕಿತ್ಸೆಯನ್ನು ಕೊಡಿಸುವಂಥ ಸಂದರ್ಭ ಬಂದಾಗ ಆತ ನಿರಾಕರಣೆ ಮಾಡಿದ. ಆದರೆ ಅಲ್ಲಿಯ ವೈದ್ಯರು ಒಂದು ಎರಡು ಮೂರು ಗಂಟೆ ನೀವು ತಡೆದ್ರೆ ಇಲ್ಲಿಂದ ಹೆಣ ಒಯ್ಬೇಕಾಗತ್ತೆ ಅಂತ ಹೇಳಿದರು. ಕೊನೆಗೆ ಸಿದ್ದು ನಾವು ಪ್ರಯತ್ನ ಮಾಡಿ ಮತ್ತೊಂದು ಆಸ್ಪತ್ರೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಿಸಿದ್ವಿ. ಇವತ್ತು ಈ ಕಾರ್ಯಕ್ರಮ ಮಾಡಲಿಕ್ಕೆ ಅದು ಪ್ರೇರಣೆಯನ್ನು ದೊರೆಯಿತು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಬಸವಣ್ಣ ಹನ್ನೆರಡನೇ ಶತಮಾನಕ್ಕೆ ಮಾತ್ರ ಸಲ್ಲುವಂಥ ವ್ಯಕ್ತಿ ಅಲ್ಲ, ಇಪ್ಪತ್ತನೇ ಶತಮಾನಕ್ಕೂ ಸಲ್ಲುವಂಥವರು, ಮುಂದೆಯೂ ಸಲ್ಲುವಂಥವ್ರು. ಅವರು ನಮ್ಮ ಸಮಾಜಕ್ಕೆ ಕೊಟ್ಟಿರುವಂಥ ತತ್ವಗಳು ಕಾಯಕ, ದಾಸೋಹ ಮತ್ತು ಇಷ್ಟಲಿಂಗ ನಿಷ್ಠೆ. ಈ ಮೂರು ತತ್ವಗಳ ಮೂಲಕ ಸಮ ಸಮಾಜವನ್ನು ನೆಲೆಗೊಳಿಸಿದಂಥವ್ರು. ಸಮಾಜದಲ್ಲಿರುವಂಥ ಎಲ್ಲ ಮೌಢ್ಯಗಳನ್ನು ದೂರ ತಳ್ಳಿದಂಥವ್ರು. ನಾಡಿನಲ್ಲಿ ಒಂದು ಹೊಸ ಜಾಗೃತಿಯನ್ನು ಮೂಡಿಸಿದಂಥವ್ರು. ಆಗಲೇ ತಾನೇ ಹಂಸಲೇಖ ಅವರು ಒಂದು ಮಾತನ್ನು ಬಳಸಿದರು, ಮಂಗರ ಮಂಗಗಳ ಕೈಯಲ್ಲಿ ಏನು ಕೊಟ್ಟಿದ್ದೇವೆ ಅಂತ ಹೇಳಿದರು. ಏನು ಕೊಟ್ಟಿದ್ದೇವೆ ಅಂದ್ರೆ ಅವರು ಅಣುಬಾಂಬ್ ಕೊಟ್ಟಿದ್ದೇವೆ. ಅಂಥ ಮಂಗಗಳನ್ನು ಕೂಡ ಸುಧಾರಿಸುವ ಶಕ್ತಿ ಬಸವ ತತ್ವದಲ್ಲಿದೆ ಅನ್ನೋದನ್ನು ನಾವು ಮರೆಯಬಾರ್ದು. ದಯವಿಲ್ಲದ ಧರ್ಮ ಅದೇ ಉದಯ ಅನ್ನೋ ಪದವನ್ನು ಕೂಡ ಅವರು ಬಳಕೆ ಮಾಡಿದರು. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಸಮಾಜದಲ್ಲಿರುವಂಥ ಎಲ್ಲ ರೀತಿಯ ಅಜ್ಞಾನ, ಅಂಧಶ್ರದ್ಧೆ, ಕಂದಾಚಾರಗಳನ್ನು ಹೋಗಲಾಡಿಸ್ಲಿಕ್ಕೆ ಕತ್ತಿಯನ್ನು ಜಳಪಿಸಲಿಲ್ಲ, ಸರ್ವಾಧಿಕಾರವನ್ನು ಮಾಡಲಿಲ್ಲ. ಬದಲಾಗಿ ಪ್ರೀತಿ ಅನ್ನುವಂಥ ಅಸ್ತ್ರವನ್ನು ಬಳಸಿದರು, ಕರುಣೆ ಅನ್ನುವಂಥ ಪ್ರೇಮವನ್ನು ಬೆಳೆಸಿದರು. ಇವ ನಾರವ ಎನ್ನದೇ ಇವ ನಮ್ಮವ ಅಂತ ಹೇಳಿ ಎಲ್ಲರನ್ನೂ ಅಪ್ಪಿಕೊಂಡ್ರು, ಒಪ್ಕೊಂಡ್ರು. ಆ ಕಾರಣದಿಂದಾಗಿಯೇ ಒಂದು ಹೊಸ ಸಮಾಜ ನಿರ್ಮಾಣ ಆಯಿತು. ಆ ಸಮಾಜವನ್ನೇ ನಾವು ಲಿಂಗಾಯತ ಧರ್ಮ ಅಂತ ಗುರುತಿಸ್ಕೊಂಡು ಬಂದ್ವಿ. ವಿಷಾದದ ಸಂಗತಿ ಅಂತಂದರೆ ಇವತ್ತು ಅಂಥ ಲಿಂಗಾಯತ ಧರ್ಮದ ತತ್ವಗಳನ್ನು ಹೇಳೋದ್ರಿಂದ ಅನೇಕರ ಬದುಕಿಗೆ ಪೆಟ್ಟು ಬೀಳ್ತಾ ಇದೆ. ಅದನ್ನು ಬಹಳ ಸೂಚ್ಯವಾಗಿ ಸಿದ್ದು ಅವರು ಸಿದ್ದರಾಮಯ್ಯನವರು ವಿಚಾರದಲ್ಲಿ ಹೇಳಿದರು.
ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ, ಅದು ಅನೇಕರಿಗೆ ಸಿಹಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಂತ ಹೊತ್ತು ಬಂದ ಹಾಗೆ ಕೊಡೆ ಹಿಡಿಯುವಂಥ ಪ್ರವೃತ್ತಿ ಬೇಕಿಲ್ಲ. ನ್ಯಾಯನಿಷ್ಠುರಿ ದಾಕ್ಷಿಣ್ಯಪರ ನಾನಲ್ಲ, ಲೋಕ ವಿರೋಧಿ ಶರಣ ಆರಿಗೂ ಅಂಜುವವನಲ್ಲ. ಈ ಗಟ್ಟಿತನ ಇವತ್ತು ಬಸವ ತತ್ವ ಪ್ರೇಮಿಗಳಲ್ಲಿ ಬರಬೇಕಾಗಿದೆ. ಹಾಗೆ ಬಂದಾಗ ಮಾತ್ರ ಮತ್ತೆ ನಾವು ಬಸವಣ್ಣವರ ಹೆಸರನ್ನು ಹೇಳುವಂಥ ಅರ್ಹತೆಯನ್ನು ಪಡ್ಕೊಳ್ತೇವೆ. ಇಲ್ಲ ಅಂತಂದರೆ ನಮ್ಮದು ಒಂದು ರೀತಿಯ ಮುಖವಾಡ ಆಗುತ್ತೆ. ಮುಖವಾಡದ ಬದುಕು ನಮ್ಮದು ಆಗದೆ ಬಸವ ತತ್ವ ಏನು ಹೇಳಿದೆಯೋ ಅದನ್ನು ಅಷ್ಟೇ ಬದ್ಧತೆಯಿಂದ, ನಿಷ್ಠುರತೆಯಿಂದ ಜಾರಿಯಲ್ಲಿ ತರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡೋಣ ಅನ್ನೋದನ್ನು ಸೂಚ್ಯವಾಗಿ ಹೇಳ್ತಾ, ಕರ್ನಾಟಕದಿಂದ ಬಹುದೂರ ಬಂದು ಇಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು ಅನೇಕರಿಗೆ ಖುಷಿಯಾಗಿದೆ, ಆದರೆ ನಮಗೊಂದು ರೀತಿ ವ್ಯಥೆ ಆಗಿದೆ. ಖುಷಿ ನಿಮಗೆ ಯಾಕಾಗಿದೆ ಅಂತಂದರೆ ಎಷ್ಟು ಚೆನ್ನಾಗಿ ಮಾಡಿದ್ರಲ್ಲ ಅಂತ. ಆದರೆ ಇದರ ಹಿಂದೆ ಬಹುದೊಡ್ಡ ಆರ್ಥಿಕ ಪೆಟ್ಟು ಇದೆ ಅನ್ನೋದನ್ನು ನಾವು ಮರಿಬಾರ್ದು. ಬರೀ ಇದು ಒಂದು ಹಾಲ್ಗೆನೆ ಏಳುವರೆ ಸಾವಿರ ರೂಪಾಯಿ, ಏಳುವರೆ ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಸುಮಾರು ಈ ಇದಕ್ಕಾಗಿಯೇ ಮೂವತ್ತು ಲಕ್ಷ ವೆಚ್ಚ ಆಗ್ತಾ ಇದೆ. ಆ ಎಲ್ಲ ವೆಚ್ಚವನ್ನು ಹೇಗೆ ಇವ್ರು ನಿಭಾಯಿಸ್ತಾರೆ ಅನ್ನುವಂಥ ಆತಂಕ ನಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ನಾವು ಹೇಳ್ತಾ ಇದ್ವಿ, ಬೆಂಗಳೂರಲ್ಲೇ ಇದಕ್ಕಿಂತ ವೈಭವಯುತವಾಗಿ ನೀವು ಕಾರ್ಯಕ್ರಮ ಮಾಡ್ಬೋದಾಗಿತ್ತಲ್ಲ ಅಂತ. ಬೆಂಗಳೂರಿನಲ್ಲಿ ಮಾಡೋದು ಸರಿ, ಆದರೆ ವಿದೇಶದಲ್ಲೂ ಬಂದು ಇಂಥದ್ದೊಂದು ತತ್ವವನ್ನು ನಾವು ಬಿತ್ತರಿಸ್ತೇವೆ ಅನ್ನುವಂಥ ಕೆಲಸ ಮಾಡಿದಾರಲ್ಲ, ಅದಕ್ಕಾಗಿ ಅವ್ರನ್ನೆಲ್ಲರನ್ನೂ ಅಭಿನಂದಿಸ್ತೇವೆ. ಅದರಲ್ಲೂ ಬಹಳ ಮುಖ್ಯವಾಗಿ ಮಹಿಳೆಯರೇ ಹೆಚ್ಚು ಜನ ಇದ್ದಾರೆ ಈ ವೇದಿಕೆ ಮೇಲೆ. ಬಸವಣ್ಣ ಸ್ವಾತಂತ್ರ್ಯ ಕೊಟ್ಟಿದ್ದು ಮಹಿಳೆಯರಿಗೆ ಮೊದಲು. ಆ ಮಹಿಳಾ ಸ್ವಾತಂತ್ರ್ಯವನ್ನು ಕೂಡ ಅವರು ಎತ್ತಿ ಹಿಡಿದಿದ್ದಾರೆ, ಅದಕ್ಕಾಗಿಯೇ ಅಭಿನಂದಿಸ್ತೇವೆ. ತಾಯಿಯವರು ಅವ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದರು. ಅವರ ಪತಿ ಇವತ್ತು ನಮ್ಮ ಕಣ್ಣು ಮುಂದೆ ಇಲ್ಲ. ಆದರೆ ಆ ತಾಯಿ ಬಸವ ಸಂಸ್ಕೃತಿ ಅಭಿಯಾನ ಗುಲ್ಬರ್ಗಾ ನಗರದಲ್ಲಿ ನಡೆದಾಗ ಅನೇಕರು ನಾವಿದನ್ನು ಯಶಸ್ವಿಗೊಳಿಸ್ತೇವೆ ಅಂತ ಹೇಳಿ ಪರಾರಿಯಾದರು. ಅಂಥ ಸಂದರ್ಭದಲ್ಲಿ ಆ ಬಸವ ಸಂಸ್ಕೃತಿ ಅಭಿಯಾನ ಅತ್ಯಂತ ಯಶಸ್ವಿ ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರಾದಂಥವ್ರು ತಾಯಿಯವರು.
ಅಷ್ಟೇ ಅಲ್ಲ, ಅಲ್ಲಿ ಎಲ್ಲ ಬಂದಂಥ ಭಕ್ತರಿಗೆ ಮತ್ತು ಸ್ವಾಮೀಜಿಯವರಿಗೆ ಸ್ವತಃ ಅವರು ಪ್ರಸಾದಕ್ಕೆ ಬಡಿಸಿದರು. ನೀವೇನು ಅಂದ್ಕೊಳ್ತೀರಿ ಅಂತಂದರೆ ಬಹಳ ಎತ್ತರದ ಸ್ಥಾನದಲ್ಲಿರೋವಂಥವ್ರು ಚೇರ್ ಹಾಕ್ಕೊಂಡು ಕುತ್ಕೊಳ್ತಾರೆ, ಕೆಲಸ ಮಾಡಲ್ಲ ಅಂತ ಭಾವಿಸ್ಕೊಂಡಿರ್ತೀರಿ. ಆದರೆ ಆ ತಾಯಿ ತಾನೇ ಸ್ವತಃ ಎಲ್ಲರಿಗೂ ಪ್ರಸಾದಕ್ಕೆ ಬಡಿಸಿ ಭಕ್ತಿಯಿಂದ ನಮಸ್ಕಾರ ಮಾಡಿ ಅವ್ರಿಗೆಲ್ಲ ಕಾಣಿಕೆ ಕೊಟ್ಟು ಆ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಪ್ರೇರಣೆಯನ್ನು ಕಾರಣ ಆದ ಕಾರಣವನ್ನು ಕೊಟ್ಟಂತ ಕಾರಣ ಆದಂಥವರು ಆ ತಾಯಿ. ಹಾಗಾಗಿ ಅವ್ರನ್ನ ವಿಶೇಷವಾಗಿ ನಾವು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇವೆ. ಇನ್ನು ಈ ವೇದಿಕೆಯಲ್ಲಿರುವಂಥ ಅನೇಕ ಜನರಿಗೆ ಗೌರವಿಸಿದ್ದೇವೆ. ಅವರೆಲ್ಲರೂ ಅವರವರ ಕ್ಷೇತ್ರದಲ್ಲಿ ಅದ್ಭುತವಾದಂಥ ಸಾಧನೆಯನ್ನು ಮಾಡಿರುವಂಥವ್ರು. ಈ ಪ್ರಶಸ್ತಿಯ ಮೂಲಕ ಇನ್ನೂ ಹೆಚ್ಚಿನ ಸಾಧನೆಯನ್ನು ಅವ್ರು ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ಎರಡು ಜನ ಚಲನಚಿತ್ರ ನಟ ನಟಿಯರು ಬಂದಿದ್ದಾರೆ. ಬಹುಶಃ ಚಲನಚಿತ್ರ ನಟ ನಟಿಯರು ಅಂದ ತಕ್ಷಣವೇ ಅವರಿಗೆ ಸಾಹಿತ್ಯದ ಪರಿಚಯ ಇರೋದಿಲ್ಲ, ತತ್ವಗಳ ಪರಿಚಯ ಇರೋದಿಲ್ಲ ಅಂದ್ಕೊಳ್ತೇವೆ. ಆದರೆ ಇಬ್ಬರು ತಾಯಂದರು ತುಂಬ ಚೆನ್ನಾಗಿ ಮಾತನಾಡಿದರು. ಅದಕ್ಕಿಂತ ಹೆಚ್ಚು ನಮಗೆ ಖುಷಿ ಕೊಟ್ಟಿದ್ದು ಸೆಲೆಬ್ರಿಟಿಗಳು ಅಂತ ಬರೆಸಿ ಬಳಸಿದ್ರ ಬಳಸಿದ್ರಲ್ಲ ಅವರು. ಇಷ್ಟೊಂದು ಜನ ವೇದಿಕೆಯಲ್ಲಿ ಹೆಸರು ಹಾಕಿರ್ತಾರೆ, ಅದು ಕರ್ನಾಟಕದಲ್ಲಿದ್ದಾಗಲೇ ಬರೋದಿಲ್ಲ ಈ ಜನ. ಇನ್ನು ದುಬೈನಲ್ಲಿ ಹಾಕಿದ್ರೆ ಇವರೆಲ್ಲ ಬಂದಾರ ಅಂತ ಅನೇಕರಿಗೆ ಅನುಮಾನ ಇತ್ತು ಅಂತ ಕಾಣಿಸ್ತತಿ. ಆದರೆ ಯಾರೊಬ್ಬರು ಕೂಡ ಕೈ ಕೊಡದೆ ಇಲ್ಲಿ ಬಂದಿದ್ದಾರಲ್ಲ, ಮೊದಲು ಅವರೆಲ್ಲರೂ ನಾವು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇವೆ. ಇದು ಒಂದು ಬೇರೆಯವರಿಗೆ ಮಾರ್ಗದರ್ಶಿ ಆಗಬೇಕು. ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ಅವರು ಒಪ್ಕೊಂಡ್ರೆ ಎಂಥದೇ ಸಂದರ್ಭ ಬಂದರೂ ಕೂಡ ತಪ್ಪಿಸಬಾರದು ಅನ್ನುವಂಥ ಎಚ್ಚರ ಇದ್ದಾಗ ಆ ಕಾರ್ಯಕ್ರಮಗಳು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇಷ್ಟು ಮಾತುಗಳನ್ನು ಸಾಂಕೇತಿಕವಾಗಿ ಹೇಳ್ತಾ, ಇವತ್ತೇನಿಲ್ಲೊಂದು ಅಪರೂಪದ ಕಾರ್ಯಕ್ರಮ ನಡೆದಿದೆ. ಆ ಕಾರ್ಯಕ್ರಮ ನಿಮ್ಮೆಲ್ಲರಲ್ಲೂ ಒಂದು ಸ್ಫೂರ್ತಿಯನ್ನು ತುಂಬಬೇಕಾಗಿದೆ. ಏನು ಆ ಸ್ಫೂರ್ತಿ ಅಂತಂದರೆ, ಮೊದಲನೇದು ಬಸವ ತತ್ವದಂತೆ ನಮ್ಮ ಬದುಕನ್ನು ಕಟ್ಕೊಳ್ತೇವೆ ಅನ್ನುವಂಥದ್ದು. ಎರಡನೇದು ವಚನ ವಾಹಿನಿಯಲ್ಲಿ ಬರುವಂಥ ಎಲ್ಲ ಕಾರ್ಯಕ್ರಮಗಳನ್ನು ತಪ್ಪದೇ ನಾವು ನೋಡ್ತೇವೆ ಅನ್ನುವಂಥದ್ದು. ಯಾಕೆಂದರೆ ಎರಡೂ ಅಷ್ಟೇ ಮುಖ್ಯ. ವಚನ ವಾಹಿನಿಯಲ್ಲಿ ಬರುವಂಥ ಯಾವ ಕಾರ್ಯಕ್ರಮಗಳು ಕೂಡ ಮನೋವಿಕಾ ವಿಕಾರವನ್ನು ಮಾಡುವಂಥವಲ್ಲ, ಮನೋವಿಲಾಸವನ್ನು ವಿಕಾಸವನ್ನು ಮಾಡುವಂಥವು. ಅಂಥ ಕಾರ್ಯಕ್ರಮಗಳನ್ನು ನೀವೆಲ್ಲರೂ ನೋಡಬೇಕು ಅನ್ನೋದನ್ನು ಹೇಳ್ತಾ, ಇನ್ನು ಕೊನೆಯದಾಗಿ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿಕ್ಕೆ ಸುರೇಶ ಎಷ್ಟು ಕಾರಣರೋ ಅಷ್ಟೇ ಕಾರಣ ಸಿದ್ದು ಯಾಪಲ್ ಪರ್ವಿ ಅವರು. ಎಲ್ಲರಿಗೂ ಶುಭವನ್ನು ಹಾರೈಸಿ ಮಾತುಗಳನ್ನು ಪೂರೈಸ್ತೇವೆ.